ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವೊಂದು ವಿಶೇಷ ಅಡಿಕೆ ತಳಿಯ ಬಗ್ಗೆ ಸ್ವಲ್ಪ ಮಾತನಾಡುವ. ಸ್ನೇಹಿತರೆ, ಅಡಿಕೆ ತಳಿ ಅಡಿಕೆ ಅಂತ ಹೇಳಿದರೆ ನಮಗೆಲ್ಲ ಮಾಮೂಲಾಗಿ ಎತ್ತರಕ್ಕೆ ಬೆಳೆಯುವ ಒಂದು ಗಿಡ. ಆ ಎತ್ತರದಿಂದಾಗಿ ನಮಗೆ ತುಂಬ ಸಮಸ್ಯೆಗಳಾಗ್ತದೆ. ಮೊದಲನೇದಾಗಿ ಅಡಿಕೆಗೆ ಮದ್ದು ಬಿಡುವುದೊಂದು ಮಳೆಗಾಲದಲ್ಲಿ ಅಂತೂ ಇದ್ದೇ ಇರ್ತದೆ. ನಂತರ ಬೇಸಿಗೆಗಾಲದಲ್ಲಿ ಅಡಿಕೆ ಕೊಯ್ಲು ಮಾಡಬೇಕು, ಮದ್ದು ಬಿಡಲಿಕ್ಕೆ ಜನರು ಸಿಗುವುದಿಲ್ಲ. ಇಂಥ ಸಮಯದಲ್ಲಿ ನಾವು ಅಡಿಕೆ ಗಿಡ ನೆಟ್ಟು ಒಂದು ಐದರಿಂದ ಹತ್ತು ವರ್ಷ ಸ್ವಂತವೇ ನಾವೇ ಮಾಡ್ಬೋದು, ಎತ್ತರಕ್ಕೆ ಏನು ಬೆಳೆದಿರುವುದಿಲ್ಲ. ಹತ್ತು ವರ್ಷದ ನಂತರ ನಮಗೆ ಕೂಲಿ ಅಲುವಿನ ಅನಿವಾರ್ಯತೆ ಇದ್ದೇ ಇರ್ತದೆ. ಅಡಿಕೆ ದೋಟಿ ಎಲ್ಲ ಬಂದಿದೆ, ಅಡಿಕೆ ಅದರಲ್ಲಿ ಆದರೂ ಕೊಯ್ಲಿಕ್ಕೆ ಆಗ್ತದೆ? ಅದು ಇಲ್ಲ. ಯಾಕಂತ ಹೇಳಿದರೆ ಅದನ್ನು ಅದು ಹತ್ತು ಅರುವತ್ತು ಫೀಟ್ ಎತ್ತರಕ್ಕೆಲ್ಲ ಅಡಿಕೆ ಬೆಳೆದಾಗ ಅದನ್ನು ಅಷ್ಟು ದೊಡ್ಡದ ದೋಟಿಯನ್ನು ಎತ್ತುವುದೇ ಸ್ವಲ್ಪ, ಅದು ಎಷ್ಟು ಹಗುರ ಇದ್ರೂ ನಮಗೆ ನಾವು ಹೇಳಿದಷ್ಟು ಸುಲಭ ಅದು ಅಲ್ಲ. ಹಾಗಾಗಿ ನಮಗೆ ಅಡಿಕೆಯ ಕೃಷಿಯಲ್ಲಿ ದೊಡ್ಡ ಸಮಸ್ಯೆ ಅಂತ ಹೇಳಿದರೆ ಅದರ ಎತ್ತರದ ಬೆಳವಣಿಗೆ. ಆದರೆ ಸ್ನೇಹಿತರೆ, ಈಗ ನಾನು ಹೇಳುತ್ತಿರುವ ತಳಿ ಇದು ಎತ್ತರವೇ ಬೆಳೆಯುವುದಿಲ್ಲ ಅಂಥ ಒಂದು ತಳಿ. ಅಂದರೆ ನಾವು ಮಾಮೂಲಾಗಿ ಹೇಳುವುದಾದರೆ ಕುಬ್ಜ ತಳಿ ಅಂತ ಹೇಳ್ಬೋದು ಇದಕ್ಕೆ, ಕುಳ್ಳಗಿನ ತಳಿ. ಇದು ಎತ್ತರವೇ ಬೆಳೆಯುವುದಿಲ್ಲ, ಒಂದು ಹತ್ತು ಇಪ್ಪತ್ತು ವರ್ಷ ಹೋದ್ರೂ ಇದು ಎತ್ತರ ಬೆಳೆಯುವುದಿಲ್ಲ. ಸ್ನೇಹಿತರೆ, ಈ ಗಿಡವನ್ನು ಸಿ ಪಿ ಸಿ ಆರ್ ಐನವರು ಎರಡು ತಳಿಯನ್ನು ಬಿಡುಗಡೆ ಮಾಡಿದ್ದಾರೆ. ಇದು ಈ ಕುಳ್ಳ ತಳಿಯಲ್ಲಿ ಒಂದು V T H L one ಅಂತ, ಮತ್ತೊಂದು V T L H two ಅಂತ, ಹೀಗೆ ಎರಡು ತಳಿ ಬಿಡುಗಡೆ ಮಾಡಿದ್ದಾರೆ. V T L H one ಅಂತ ಹೇಳೋದು ನಮ್ಮ ಹಿರೇಹಳ್ಳಿ ಡ್ವಾರ್ಫ್ ಅಂತ, ಅದು ಒಂದು ಕುಳ್ಳಗಿನ ಗಿಡವೇ. ಅದಕ್ಕೆ ನಮ್ಮ ಸುಮಂಗಳ ಗಿಡದ ಗಂಡು ಹೂವನ್ನು ಸಂಕರಣ ಮಾಡಿ ಅಂತ ಹೇಳಿದರೆ, ಇದು ಹಿರೇಹಳ್ಳಿಯ ಹೆಣ್ಣು ಹೂವು ಮತ್ತು ಸುಮಂಗಳದ ಗಂಡು ಹೂವನ್ನು ಸಂಕರಣ ಮಾಡಿ ತಯಾರಿಸಿದ್ದು ಆ ಗಿಡವನ್ನು. ಅದು ಹಾಗೇನೆ V T L H two ಅನ್ನು ಅದೇ ಹಿರೇಹಳ್ಳಿ ಡ್ವಾರ್ಫ್ ಹೆಣ್ಣು ಗಿಡವನ್ನು ಮತ್ತು ಮೋಹಿತ ನಗರದ ಗಂಡು ಹೂವನ್ನು ಸಂಕರಣ ಮಾಡಿ ಅದು ತಳಿಯನ್ನು ಮಾಡಿದ್ದಾರೆ. ತುಂಬ ಉಪಯುಕ್ತವಾದಂಥ ಒಂದು ತಳಿ ಅಂತಲೇ ಹೇಳ್ಬೋದು. ಇದರಲ್ಲಿ ಕೆಲವು ಅನುಕೂಲತೆಗಳು ಇದೆ, ಹಾಗೆ ಕೆಲವು ಅನಾನುಕೂಲತೆಗಳು ಇವೆ ಅಂತ ಹೇಳಿದರೆ, ಇದನ್ನು ಕೃಷಿ ಮಾಡುವುದರಲ್ಲಿ ಈ ಎತ್ತರ ಬೆಳೆಯದ ಕಾರಣ ನಮಗೆ ಅನುಕೂಲತೆ, ಯಾವ ಮದ್ದು ಬಿಡುವಂಥ ಸಮಸ್ಯೆ ಇಲ್ಲ, ಮದ್ದು ಬಿಡಲಿಕ್ಕೆ ಏನು ಜನ ಬೇಡ, ಮತ್ತು ಕೊಯ್ಲು ಮಾಡಲಿಕ್ಕೂ ಜನ ಬೇಡ, ಹಾಗೆ ಅಷ್ಟು ಲಾಭವಿದೆ. ಮತ್ತು ಅನಾನುಕೂಲತೆ ಕೂಡ ಇದೆ ಸ್ನೇಹಿತರೆ. ಏನಂತ ಹೇಳಿದರೆ, ಇದರಲ್ಲಿ ಎವರೇಜ್ ಫಸಲು ಕಡಿಮೆ. ಈ ತಳಿಯನ್ನು ನೆಡಬಹುದು, ಧಾರಾಳವಾಗಿ ನೆಡಬಹುದು, ಆದರೆ ಎವರೇಜ್ ಫಸಲು ಕಡಿಮೆ ಅಂತ ಹೇಳಿದರೆ ನಮ್ಮ ಬಾಕಿ ತಳಿ ಇದೆಯಲ್ಲ, ಯಾವುದು ಮೋಹಿತ ನಗರ್ ಇರ್ಬೋದು, ಇಂಟರ್ ಸಿ ಮಂಗಲ ಇರ್ಬೋದು, ಇನ್ನಿತರ ತಳಿಗಳು ಯಾವುದೇ ಇರ್ಬೋದು, ಆದರೆ ಅದರಲ್ಲಿ ಎವರೇಜ್ ನಾಲ್ಕು ನಾಲ್ಕೂವರೆ ಕೆ ಜಿ ಇದ್ದರೆ ಇದರದ್ದು ಎವರೇಜ್ ಎರಡೂವರೆ ಕೆ ಜಿಯಿಂದ ಮೂರು ಕೆ ಜಿ.
ಅಷ್ಟೇ ಬರೋದು. ಅಂದರೆ ಎವರೇಜ್ ನಮಗೆ ಒಂದು ನೂರು ಗಿಡ ನೆಟ್ಟರೆ ಒಂದು ಎರಡು ಕ್ವಿಂಟಲ್ ಬರ್ಬೋದು. ಹಾಗಂತ ಹೇಳಿ ಇದಕ್ಕೆ ನಾವು ನಿರಾಶರಾಗಬೇಕಂತ ಇಲ್ಲ. ಯಾಕಂತ ಹೇಳಿದರೆ ಇದರಲ್ಲಿ ಇನ್ನೊಂದು ಲಾಭನಿದೆ. ಯಾಕಂತ ಹೇಳಿದರೆ ಇದರ ಸೋಗೆಗಳೆಲ್ಲ ತುಂಬ ಉದ್ದ ಹೋಗುವುದಿಲ್ಲ. ಈ ಉದ್ದ ಹೋಗದ ಕಾರಣ ನಾವು ನಮ್ಮ ಮಾಮೂಲು ಅಡಿಕೆಯನ್ನು ನೂರು ಗಿಡ ನೆಟ್ಟರೆ ಅದೇ ಜಾಗದಲ್ಲಿ ಇದನ್ನು ನೂರ ಇಪ್ಪತ್ತೈದು ನೂರ ಮೂವತ್ತರವರೆಗೆ ನೆಡಬಹುದು. ಅಂತ ಹೇಳಿದರೆ ಇದು ಅಗಲ ಹೋಗುವುದಿಲ್ಲ ಅದರಷ್ಟು. ಇದರ ಸೋ ಇದು ಎಲ್ಲ ಕುಬ್ಜವಾಗಿರುವುದರಿಂದ ಇದರ ಸೋಗೆಗಳು ಕೂಡ ಗಿಡ್ಡ ಗಿಡ್ಡವಾಗಿ ಇರ್ತದೆ. ನೋಡಲಿಕ್ಕೂ ತುಂಬ ದಷ್ಟಪುಷ್ಟಾಗಿ ಬೆಳೆ ಬೆಳೀತದೆ. ಅದು ತುಂಬ ದಪ್ಪವಾಗಿರ್ತದೆ ಅದರ ಕಾಂಡ ಎಲ್ಲ. ಹಾಗೆ ಅಡಿಕೆಯನ್ನು ಕೂಡ ಅಷ್ಟೇ ತುಂಬ ದೊಡ್ಡದಾಗಿರ್ತದೆ, ರೌಂಡ್ ಶೇಪಲ್ಲಿ ಇರ್ತದೆ ಅಡಿಕೆ. ಮತ್ತು ಇದನ್ನು ಕೆಲವರು ಇದರ ತಳಿ ಮಾಡಲಿಕ್ಕೆ ಸ್ವಲ್ಪ ಕಷ್ಟನೇ, ಇದರ ಅಭಿವೃದ್ಧಿ ಮಾಡಲಿಕ್ಕೆ. ಏನಂತ ಹೇಳಿದರೆ ಇದು ಒಂದು ಗಿಡ ಇದ್ದರೆ ಅದರಲ್ಲಿ ನಾವು ನೂರು ಅಡಿಕೆ ಬಂದರೆ ನೂರು ಅಡಿಕೆಯಲ್ಲಿ ನೂರು ಅಡಿಕೆನೂ ನಮಗೆ ಒರಿಜಿನಲ್ ತಳಿ ಸಿಗುವುದು ಸ್ವಲ್ಪ ಕಷ್ಟನೇ. ನೂರು ಅಡಿಕೆಯಲ್ಲಿ ನಾವು ಮೊಳಕೆ ಬರಿಸಿದರೆ ಒಂದು ಇಪ್ಪತ್ತು ಇಪ್ಪತ್ತೈದರಷ್ಟು ಅದು ಮೂಲ ಗುಣವನ್ನು ಹೊಂದಿರ್ತದೆ. ಇಲ್ಲದಿದ್ದರೆ ಈ ಜೇನು ಹುಳಗಳು ಪರಾಗಸ್ಪರ್ಶ ಮಾಡಿ ಅದು ಬೇರೆ ತಳಿಯದ್ದೇ ಆಗಿರ್ತದೆ. ಇಲ್ಲದಿದ್ದರೆ ನಮ್ಮ ಹತ್ತಿರದಲ್ಲಿ ಯಾವುದೂ ಬೇರೆ ತಳಿ ಇರಬಾರ್ದು. ಈ ಗಿಡ್ಡ ತಳಿ ಇದ್ದ ಜಾಗದಲ್ಲಿ ಬೇರೆ ಯಾವುದೇ ಈ ಥರ ತಳಿಗಳು ಇಲ್ಲದಿದ್ದರೆ ಇದರಲ್ಲಿ ನಮಗೆ ಒರಿಜಿನಲ್ ಗಿಡ ಸಿಗ್ತದೆ. ಇಲ್ಲದಿದ್ದರೆ ಸ್ವಲ್ಪ ಸಿಗುವುದು ಕಷ್ಟ. ಹಾಗಾಗಿ ಮಾರ್ಕೆಟ್ ನರ್ಸರಿಯಲ್ಲಿ ಇದರ ಸ್ವಲ್ಪ ಬೆಲೆ ದುಬಾರಿ ಇದೆ. ನಾನು ಮೊನ್ನೆ ಒಂದು ಕಡೆ ಹೋಗಿದ್ದೆ ನರ್ಸರಿಗೆ, ಅಲ್ಲಿತ್ತು. ಅವರು ಸರ್ ನಾ ಒಂದು ಗಿಡಕ್ಕೆ ಇನ್ನೂರ ಹತ್ತರಿಂದ ಹೌದು ಇನ್ನೂರೈವತ್ತು ರೂಪಾಯಿಯಿಂದ ಮುನ್ನೂರು ರೂಪಾಯಿವರೆಗೆ ಹೇಳಿದರು. ಸ್ವಲ್ಪ ದೊಡ್ಡ ಗಿಡಕ್ಕೆ ಮುನ್ನೂರು ಹೇಳಿದರು, ಅದಕ್ಕಿಂತ ಸ್ವಲ್ಪ ಸಣ್ಣದಕ್ಕೆ ಇನ್ನೂರೈವತ್ತು ಹೇಳಿದರು ಒಂದು ಗಿಡಕ್ಕೆ. ನೋಡಿ ಸ್ನೇಹಿತರೆ, ಗಿಡ್ಡ ತಳಿ ಅಂತ ಹೇಳಿದರೆ ಈ ರೀತಿ ಬರ್ತದೆ ನೋಡಿ. ಮ ನಮ್ಮ ಮಾಮೂಲು ಅಡಿಕೆಯ ಥರನೇ ಇದೆ, ಹಾಗೆಯೇ ಇದ್ರೂ ಕೂಡ ಹಿಂಗಾರೆಲ್ಲ ಗಿಡ ಗಿಡ್ಡವಾಗಿ ಬರೋದು. ಇದರ ಗಂಟು ನೋಡಿ ಸ್ನೇಹಿತರೆ, ಅಂತರ, ಗಿಡಗಳ ಅಂತರ, ಗಂಟಿನ ಅಂತರ ನೋಡಿ ಹತ್ತಿರ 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 ಇದೆ. ನೋಡಲಿಕ್ಕೆ ಅದು ತುಂಬ ಚಂದ ಕಾಣ್ತದೆ ಹತ್ತಿರದಲ್ಲಿ. ನಾವು ಅಲಂಕಾರಿಕ ಗಿಡವಾಗಿ ನೆಡ್ತಾರೆ ಇದನ್ನು ಹೆಚ್ಚಿನವರು, ಒಂದು ಮನೆ ಎದುರು ಒಂದು ಇಲ್ಲದೆ ಎರಡು ಹಾಗೆ ನೆಡ್ತಾರೆ, ಅದಕ್ಕೂ ಚಂದ. ಮತ್ತು ಅಡಿಕೆಯೂ ಹಾಗೆಯೇ ರೌಂಡ್ ಶೇಪಲ್ಲಿ ಇರ್ತದೆ. ಮತ್ತು ಏನಂತ ಹೇಳಿದರೆ ದೊಡ್ಡ ಮಟ್ಟದಲ್ಲಿ ನೆಟ್ಟರೆ ಮಾತ್ರ ಅಷ್ಟೊಂದು ಲಾಭದಾಯಕ ಆಗಿ ಬರಲಿಕ್ಕೆ ಸಾಧ್ಯತೆ ಸ್ವಲ್ಪ ಕಮ್ಮಿ ಇದೆ. ಆದರೆ ನಮಗೆ ಸ್ವಲ್ಪ ಜಾಗ ಇರೋದು, ಒಂದು ಐವತ್ತು ನೂರು ಅಡಿಕೆ ಗಿಡ ನೆಡುವಂಥ ಜಾಗದಲ್ಲಿ ಈ ಗಿಡವನ್ನು ನೆಟ್ಟರೆ ನಮಗೆ ತುಂಬ ಲಾಭ ಇದೆ ಸ್ನೇಹಿತರೆ. ಯಾಕಂತ ಹೇಳಿದರೆ ನಾವೊಂದು ಐ ನೂರು ನೂರೈವತ್ತು ಗಿಡ ನೆಟ್ಟರೆ ಯಾರನ್ನು ಕರೆಯುವುದು ಮದ್ದು ಬಿಡಲಿಕ್ಕೆ? ಯಾರನ್ನು ಯಾರೂ ಬರುವುದಿಲ್ಲ. ಅಷ್ಟು ಸಣ್ಣ ಸ್ವಲ್ಪ ತೋಟ ಇದ್ದರೆ, ಸ್ವಲ್ಪ ಜಾಸ್ತಿ ತೋಟ ಇದ್ದರೆ ಜನ ಬರ್ತಾರೆ. ಹಾಗೆ ಅಂಥದ್ರಲ್ಲಿ ಇಂಥ ಗಿಡವನ್ನು ನೆಟ್ಟರೆ ನಾವೆಲ್ಲ ಕೆಲಸವನ್ನು ಸ್ವಂತದಲ್ಲೇ ಮಾಡ್ಕೊಳ್ಬೋದು. ಮದ್ದು ಬಿಡೋದು ಇರ್ಬೋದು, ಅಲ್ಲ ಇದ್ದರೆ ಕೊಯ್ಲು ಮಾಡೋದು ಅದು ಇರ್ಬೋದು, ನಾವೇ ಮಾಡ್ಕೊಳ್ಬೋದು. ಹಾಗೆ ಇನ್ನು ತುಂಬ ಜನರು ಕೇಳೋದೇನಂತ ಹೇಳಿದರೆ ಸ್ನೇಹಿತರೆ, ಇದು ಎಲ್ಲಿ ಸಿಗ್ತದೆ ಇದರ ಗಿಡ ಅಂತ. ಇದು ಅಡಿಕೆ ನರ್ಸರಿಯವರಲ್ಲಿ ಹೆಚ್ಚಿನ ಕಡೆ ಇದೆ. ಈ ಹೂವು ಹಣ್ಣಿನ ಗಿಡ ಎಲ್ಲ ಮಾರುವವರಲ್ಲಿ ಈ ಗಿಡದ ಗಿಡ ಸಿಗ್ತದೆ. ಹಾಗಂತ ಹೇಳಿ ಇದು ಮಾರ್ಕೆಟ್ನಲ್ಲಿ ಅತಿ ಹೆಚ್ಚಾಗಿ ಏನು ನಮಗೆ ದೊರೆಯುವುದಿಲ್ಲ. ಅದೇ ಅದು ಸಮಸ್ಯೆ ಏನಂತ ಹೇಳಿದರೆ, ನಾವು ನೂರು ಗಿಡದ ಅದರ ಬಿತ್ತನೆ ಬೀಜವನ್ನು ಆರಿಸಿದರೆ ಅದರಲ್ಲಿ ಒಂದು ಇಪ್ಪತ್ತೈದು ಅಂದಾಜಷ್ಟೇ ಬರ್ತದೆ ಕುಬ್ಜವಾಗಿ, ಬಾಕಿ ಎಲ್ಲ ಉದ್ದನೆ ಬೆಳೀತದೆ. ಅಂದರೆ ಹೇಳಿದರೆ ಜೇನು ಹುಳಗಳು ಪರಾಗಸ್ಪರ್ಶ ಮಾಡಿ ಉದ್ದನೆಯ ಜಾತಿದ್ದನ್ನು ಇದಕ್ಕೆ ಬಂದು ಪರಾಗ ಮಾ ಇದು ಪರಾಗಸ್ಪರ್ಶ ಮಾಡಿದರೆ ಎಲ್ಲವೂ ಹೀಗೇನೆ ತಾಯಿ ಗುಣವೇ ಅದಕ್ಕೆ ಬರುವುದಿಲ್ಲ. ಅದೊಂದು ದೊಡ್ಡ ಸಮಸ್ಯೆ ಇದೆ. ಹಾಗಾಗಿ ಆದಷ್ಟು C P C R I ಅವರಲ್ಲಿ ಸಂಪರ್ಕ ಮಾಡಿ ಅವರಿಂದ ಬಿತ್ತನೆ ಬೀಜವನ್ನು ಕೇಳಿದರೆ ನಮಗೆ ಒಂದು ಉತ್ತಮ ಗುಣಮಟ್ಟದ ಅಡಿಕೆ ಬೀಜ ದೊರೆಯುತ್ತದೆ. ಸ್ನೇಹಿತರೆ, ಇಂತಹ ತಳಿ ಎಲ್ಲಾದರೂ ಸಿಕ್ಕಿದರೆ ನೀವೊಂದು ಇಪ್ಪತ್ತೈದು ಐವತ್ತು ನೂರ ನಿಮ್ಮ ತೋಟದಲ್ಲಿ ನೆಟ್ಟು ಬಿಡಿ. ಒಂದು ಬದಲಾವಣೆಯಾಗಿಯೂ ಇರ್ತದೆ, ನೋಡಲಿಕ್ಕೊಂದು ಖುಷಿ ಇರ್ತದೆ, ಮತ್ತು ಕೆಲಸ ಕಾರ್ಯಗಳು ಕಡಿಮೆ ಇರ್ತದೆ. ಸ್ನೇಹಿತರೆ, ಈ ಗಿಡ್ಡ ತಳಿ ಅಡಿಕೆಯ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮಗೆ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೇನೆ. ನನ್ನ ಈ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲ್ನೊಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಶೇರ್ ಮಾಡಿ, ಬೇರೆಯವರಿಗೆ ಕಳುಹಿಸಿ. ಮತ್ತು ಅದರಲ್ಲಿ ಬೆಲ್ ಬಟನ್ ಅಂತ ಬರ್ತದೆ, ಅದನ್ನು ಒತ್ತಿದಾಗ ಆಲ್ ಅಂತ ಒಂದು ಆಪ್ಷನ್ ಬರ್ತದೆ, ಅದನ್ನು ಒತ್ತಿ. ಅದು ಯಾಕೆ ಅಂತ ಹೇಳಿದರೆ, ನಾವು ಏನಾದರೂ ಈ ಹೊಸ ವಿಡಿಯೋ ಹಾಕಿದಾಗ ಅದು ನಿಮಗೆ ಡೈರೆಕ್ಟಾಗಿ ನಿಮಗೆ ಮೆಸೇಜ್ ಬರ್ತದೆ. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ ಸ್ನೇಹಿತರೆ, ಅಲ್ಲಿವರೆಗೆ ನಮಸ್ಕಾರ.